ಕಾರ್ಮಿಕ ದಿನಾಚರಣೆ ಅಂಗವಾಗಿ ಈಗಾಗಲೇ ನಮ್ಮ ರಾಜ್ಯ ಜಂಟಿ ಕಾರ್ಯದರ್ಶಿಯಾದಂಥ ಯಲ್ಲಪ್ಪನವರು ವಿಶೇಷವಾಗಿ ಅದರ ಬಗ್ಗೆ ಅರಿವು ಮೂಡಿಸಿದ್ದಾರೆ. ಈ ಆಯೋಜಕರಾದಂಥ ಮುರಳಿಯವರು ಹಾಗೂ ಗ್ರಾಮಾಂತರ ಮಟ್ಟದ ಅಧ್ಯಕ್ಷರಾದಂಥ ಡಾಕ್ಟರ್ ಚಂದ್ರಪ್ಪನವರು, ಇನ್ನೂ ಅನೇಕ ನಮ್ಮ ಕಾರ್ಮಿಕ ವಿಭಾಗದ ಪದಾಧಿಕಾರಿಗಳಿಗೆ ನಾನು ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಾರ್ಮಿಕರ ಮುಖಂಡರು ಹಾಗೂ ಅಸಂಘಟಿತರು, ಸಂಘಟಿತರು, ಕಾರ್ಮಿಕರಿಗಾಗಿ ಈ ಮೇ 1 ಯಾವ ಕಾರಣಕ್ಕೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ, ಮೇ ಡೇ ಏನಕ್ಕೆ ಮಾಡಿದ್ದಾರೆ, ಕಾರ್ಮಿಕ ದಿನಾಚರಣೆ ಯಾಕೆ ಮಾಡಿದ್ದಾರೆ ಅನ್ನೋದನ್ನ ಈಗಾಗಲೇ ಸಂಕ್ಷಿಪ್ತವಾಗಿ ಅವರು ತಿಳಿಸಿದ್ದಾರೆ. ಮುಂದೇನು ಮಾತಾಡೋಕ್ಕೆ ಅವಕಾಶ ಇಲ್ಲ. ಇದೇ ರೀತಿ ಕಾರ್ಮಿಕ ಸಂಘಟನೆಯ ಕಾರ್ಮಿಕರಿಗಾಗಿ ಕಾಂಗ್ರೆಸ್ ಪಕ್ಷ ಬೆನ್ನೆಲುಬಾಗಿ ನಿಂತಿದೆ ಕಾರ್ಮಿಕರ ಪರವಾಗಿ. ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರುತ್ತೆ ಅಂತ ನಮ್ಮ ಅನಿಸಿಕೆ. ಆದರೆ ನಿಮ್ಮೆಲ್ಲರ ಬೆಂಬಲ, ಸ್ಫೂರ್ತಿ ಈ ಎಲೆಕ್ಷನ್ ಅಲ್ಲಿ ಲೋಕಸಭೆಯಲ್ಲಿ ನಮ್ಮ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದಿದ್ದೇ ಆದಲ್ಲಿ ಕಾರ್ಮಿಕರಿಗಾಗಿ ಇನ್ನೂ ಹೆಚ್ಚಿನ ರೀತಿ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ. ನೀವೀಗಾಗಲೇ ಕೆಲವು ಹಂತದಲ್ಲಿ ಚುನಾವಣೆ ಆಗಿದೆ. ನೀವೆಲ್ಲರೂ ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವಿಗಾಗಿ ಶ್ರಮಿಸಿದ್ದೀರಿ. ಅದಕ್ಕೆ ನಾನು ಹೃದಯಪೂರ್ವಕವಾದಂಥ ನನ್ನ ಕಾರ್ಮಿಕ ಘಟಕ, ಕರ್ನಾಟಕ ರಾಜ್ಯ ಕಾರ್ಮಿಕ ಘಟಕ ಕೆ ಪುಟ್ಟಸ್ವಾಮಿ ಗೌಡರ ಅಧ್ಯಕ್ಷರ ಪರವಾಗಿ ನಿಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಇಷ್ಟಕ್ಕೆ ಮೇ ಡೇಗೆ ನಿಮಿತ್ತ ಆಗಬಾರ್ದು, ಸೀಮಿತ ಆಗಬಾರ್ದು. ಇವತ್ತೇ ಈ ದಿನನೇ ತಾವೆಲ್ಲರೂ ಸೇರಿ ಎಲ್ಲಿ ಕಟ್ಟಡ ಕಾರ್ಮಿಕರು ಇದ್ದಾರೆ, ಎಲ್ಲಿ ಇವತ್ತಿನ ದಿನ ರಜಾ ಘೋಷಿಸಿದ್ದಾರೆ, ಆದರೂ ಕೆಲವು ಕಟ್ಟಡ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ, ಅಂಥವ್ರಿಗೋಗಿ ನೀವು ಅವ್ರಿಗೆ ಸ್ಫೂರ್ತಿದಾಯಕವಾಗಿ ಅವ್ರಿಗೊಂದು ಸಾಲು ಹೊದಿಸಿ ಸನ್ಮಾನ ಮಾಡುವ ಮುಖಾಂತರ ಅವರಿಗೆ ಸ್ಫೂರ್ತಿದಾಯಕವಾಗಿ ನೀವು ನಿಲ್ಲಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ, ಈ ಕಾರ್ಯಕ್ರಮ ಆಯೋಜಕರ ಪರವಾಗಿ ನಾನು ಕೇಳ್ಕೊತೀನಿ. ಆ ಕಾರ್ಯಕ್ರಮನ ಇವತ್ತೇ ನೀವು ಹಮ್ಮಿಕೊಂಡು ಮಾಡ್ತೀರಿ ಅಂತ ನಾನು ನಂಬಿದ್ದೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ KPCC ಕಾರ್ಮಿಕ ವಿಭಾಗ ಗ್ರಾಮಾಂತರ ಕಚೇರಿಯಲ್ಲಿ ಕಾರ್ಮಿಕ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಂತ ಪುಟ್ಟಸ್ವಾಮಿ ಗೌಡನವರು ಮತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ಕೆ.ವಿ. ಗೌತಮ್ ಮೋಹನ್ ಕುಮಾರ್ ಅಣ್ಣವರು, ಹಾಗೆ ರಾಜ್ಯ ಜಂಟಿ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಶ್ರೀ ನಮ್ಮ ಯಲ್ಲಪ್ಪನವರು ಆಗಮಿಸಿದ್ದಾರೆ.
ಮೋಹನ್ ಕುಮಾರ್.
ತುಂಬಾ ಸಂತೋಷವಾಯಿತು ನಮ್ಗೆ ಅವರು ಬಂದಿದ್ದು, ನಮ್ಮನ್ನು ನೋಡ್ಬೇಕು, ನಮ್ಮ ಕಾರ್ಮಿಕರ ಕಷ್ಟ ತಿಳಿಬೇಕು ಅಂತ. ಮೋಹನ್ ಸರ್ ಅವರು ಸುಮಾರು ಲೋಕಸಭಾ ಚುನಾವಣೆ ಶುರುವಾದಿಂದ ಇಲ್ಲೇ ಕೋಲಾರಲ್ಲಿ ಉಸ್ತುವಾರಿ ಹಾಕಿಸ್ಕೊಂಡು ಪಾಪ ತಿರುಗಾಡ್ತಾ ಇದ್ದಾರೆ ಅಭ್ಯರ್ಥಿ ಪರವಾಗಿ. ಅವ್ರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ನಾವು ಈ ಎರಡನೇದು, ನಮ್ಮ ಪಕ್ಷ ಯಾವುದೇ ಒಂದು ಪಕ್ಷ ಕಾರ್ಮಿಕರಿಗೆ ಅಂತ ಯಾವುದು ಏನು ಮಾಡಿಲ್ಲ. ಯಾವುದೇ ಒಂದು ಸಂಘಟನೆ ಆಗ್ಲಿ, ಒಂದು ಇದಾಗ್ಲಿ ಮಾಡಿಲ್ಲ. ಪ್ರತ್ಯೇಕವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ಅಧ್ಯಕ್ಷರಾದಂತ ಸನ್ಮಾನ್ಯ DK Shivakumar ಅವರು ಕಾರ್ಮಿಕರಿಗೆ ನಮ್ಮ ಪಕ್ಷದಲ್ಲಿ ಒಂದು ಪ್ರತ್ಯೇಕ ಸ್ಥಾನವನ್ನು ಕಲ್ಪಿಸಬೇಕು ಅಂತ KPCC ಕಾರ್ಮಿಕ ವಿಭಾಗವನ್ನು ಶುರು ಮಾಡಿದ್ದು. ಅದರಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಂತ ಎನ್ ಪುಟ್ಟಸ್ವಾಮಿ ಗೌಡರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ನಮ್ಮೆಲ್ಲ ಬಡವರಿಗೆ, ನಮ್ಮೆಲ್ಲ ಕಾರ್ಮಿಕರಿಗೆ ಒಂದು ಆದರ್ಶವಾಗಿ ನಿಂತಿದ್ದಾರೆ. ನಮ್ಮ ಬೆನ್ನಿಂದೆ ಅಂತ ನಾವು ಖುಷಿ ಪಡ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಮುಳಬಾಗಿಲು ತಾಲೂಕಿನ ಕಾರ್ಮಿಕರು ಜಾಸ್ತಿ ಇರೋದ್ರಿಂದ ಕಾರ್ಮಿಕರ ನಡೆ ಕಾಂಗ್ರೆಸ್ ಕಡೆ ಅನ್ನೋ ಒಂದು ತೋರಿಸಿದ್ವಿ ನಾವು ಮೊನ್ನೆ ಚುನಾವಣೆಯಲ್ಲಿ. ನಮ್ಮ ಗೌತಮ್ ಸರ್ ಅವ್ರು ಗೆಲ್ತಾರೆ, ಬರ್ತಾರೆ. ಮತ್ತೆ ಈ ನಮ್ಮ ಚುನಾವಣೆ ನೀತಿ ಸಂಹಿತೆ ಜಾರಿ ಎಲ್ಲ ಆದ ನಂತರ ಒಂದು ಸಮಯವನ್ನು, ಒಂದು ದಿನಾಂಕವನ್ನು ನಿಗದಿಪಡಿಸಿದ್ವಿ ನಾವು ಕಾರ್ಮಿಕರ ದಿನಾಚರಣೆ ಮಾಡಲು. 2000 ಜನ ಕಾರ್ಮಿಕರು ಸೇರಿ, ನಿಜವಾದಂತ ಕಾರ್ಮಿಕರು ನಾವು ಸೇರಿ ಆ ಕಾರ್ಯಕ್ರಮವನ್ನು ಒಳ್ಳೆ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತೀವಿ. ಇಲ್ಲ ಸ್ಥಳೀಯ ನಾಯಕರನ್ನೆಲ್ಲ, ನಮ್ಮ ನಾಯಕರನ್ನೆಲ್ಲ ಕರೆದು ಅವ್ರಿಗೆ ಏನ್ ಗೌರವ ಕೊಡ್ಬೇಕೋ ಕೊಡ್ತೀವಿ. ಇವಾಗ ತುಂಬಾ ಚಿಕ್ಕದಾಗಿ ಸರಳವಾಗಿ ಆಚರಣೆ ಮಾಡಿದ್ದೀವಿ. ಎಲೆಕ್ಷನ್ ಕೂಡ ಇರೋದ್ರಿಂದ ಎಲ್ಲರೂ ಕ್ಷಮೆ ಇರಲಿ ನಮ್ಮ ಕಾರ್ಮಿಕರಲ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ. ನಾಲ್ಕು ಮಾತಾಡಿಗಳು ನಮ್ಗೆ ಅವಕಾಶ ಮಾಡಿಕೊಟ್ಟಂತ ಇಲ್ಲ ಎಲ್ಲ ಹಿರಿಯರಿಗೆ, ನಮ್ಮ ಅಧ್ಯಕ್ಷರಿಗೆ, ನಮ್ಮ ಗ್ರಾಮಾಂತರ ಅಧ್ಯಕ್ಷ ಚಂದ್ರಪ್ಪಣ್ಣ ಅವರಿಗೆ, ನಮ್ಮ ಉಪಾಧ್ಯಕ್ಷ ಅಂತ ಚಂದ್ರಣ್ಣನವ್ರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲ ಮುಳಬಾಗಿಲು ತಾಲೂಕಿನ ಎಲ್ಲ ಮನೆ ಮನೆಗೂ ಕಾರ್ಮಿಕರಿಗೂ ಕಾರ್ಮಿಕ ದಿನಾಚರಣೆಯ ಆರ್ಥಿಕ ಶುಭಾಶಯಗಳನ್ನು ಈ KPCC ಕಾರ್ಮಿಕ ವಿಭಾಗ ಮುಳಬಾಗಿಲು ಗ್ರಾಮಾಂತರದಿಂದ ಕೋರ್ತಾ ಇದ್ದೀವಿ.